ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Hemanth Shetty. ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈಗ ಟೈಮ್ ಬಂದು ಒಂದು ಮೂವತ್ತೈದು. ಬೆಳಗ್ಗೆ ಎದ್ದು ಅಮ್ಮಗೆ ಕೆಲಸ ಎಲ್ಲ ಮಾಡಿಕೊಟ್ಟು ಅಂಗಡಿಲಿ ಕುತ್ಕೊಂಡು ವ್ಯಾಪಾರ ಮಾಡಿ ಇವಾಗ ಬಂದಿದ್ದೀನಿ. ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಸೊ ಓಕೆನಾ, ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಹೊಸಬರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಆ್ಯಂಡ್ ಇನ್ನೊಂದು, ನಿನ್ನೆ ಒಂದು ವ್ಲಾಗ್ ಹಾಕಿದ್ದೆ, I think ತುಂಬ ಜನಕ್ಕೆ ನೋಟಿಫಿಕೇಶನ್ ರೀಚ್ ಆಗಲ್ಲ ಅಂತ ಅನಿಸುತ್ತೆ. ಸೊ ಚೆಕ್ಔಟ್ ಮಾಡಿ, ತುಂಬ ಚೆನ್ನಾಗಿ ಫನ್ನಾಗಿ ಬಂದಿದೆ. ಓಕೆನಾ, ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. Hi mummy.
ಹ್ಞೂ ಆಯ್ತು.
ಎಲ್ಲ ನಮ್ಮಮ್ಮ ಕ್ಲೀನಿಂಗ್ ಮಾಡಿ ಪಾಪ ಪಾತ್ರೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡ್ತಾರೆ. ಹಂಗೆ ಒಂದು ಹೀರೋಯಿನ್ ಥರ ಲುಕ್ ಕೊಡಿಲಿ. ಓ <laughs> ಸೂಪರ್. ಸೊ ಎಲ್ಲ ಅಮ್ಮ ಕೆಲಸ ಮುಗಿಸಿದ್ದಾರೆ. ಈಗ ನಾನು ಅಮ್ಮ ಐಟಮ್ ತರೋಕೆ ಹೋಗ್ಬೇಕು. ಸೊ ತಗೊಟ್ಬಿಟ್ಟು ನನಗೊಂದು ಸ್ವಲ್ಪ ಕೆಲಸ ಇದೆ, ನಾನು ನೋಡಬೇಕು.
ಹೌದಾ, ಒಳ್ಳೆ ಮಗು.
ಹ್ಞೂ
ಕೆಲಸ ಸಾಮಾನು ತಗೊಡ್ತೀನಿ ಅಂದಲ್ಲ, ಖುಷಿ.
ಬೇಗ ಬೇಗ, ಟೈಮ್ ಇಲ್ಲ. ಅರಿಯ ಖಾಲಿ ಇದೆ. ನಮ್ಮ ಅಣ್ಣ ಅದಕ್ಕೆ ಅವರೆಲ್ಲ ಶೂಟ್ಗೆ ಹೋಗಿದ್ದಾರೆ. ಸೊ ನನ್ನ ಕರೆದ್ರು, ಅವ್ರು ಹೋಗೋಕ್ಕಾಗಿಲ್ಲ, ಬೇರೆ ವರ್ಕಲ್ಲಿ ಸ್ವಲ್ಪ ಬ್ಯುಸಿ. ಸೊ ಅದಕ್ಕೋಸ್ಕರ ಸೊ ಈಗ ಐಟಮ್ ಎಲ್ಲ ತೊಗೊಂಡ್ಬಿಟ್ಟು ನಮ್ಮ ಫ್ರೆಂಡ್ ಒಂದು ಫಂಕ್ಷನ್ ಇದೆ, ಅಲ್ಲಿ ಹೋಗ್ಬೇಕು. ಅಲ್ಲಿ ನನ್ನ ಜೊತೆ ಫ್ರೆಂಡ್ಸ್ ಕೂಡ ಜಾಯ್ನ್ ಆಗ್ತಾರೆ, ಅವನು ಪರಿಚಯ ಮಾಡಿಸ್ತೀನಿ, ಬನ್ನಿ ಹೋಗೋಣ. ಇದು ಏನಂದ್ರೆ ಯಾವ ಮುರಿಯಲ್ಲ ಕೋಲು ಸಾಯಲ್ಲ ಅಂದಂಗೆ, ಯಾವಾಗ ನೋಡಿದ್ರೆ ಐದನೇ ಫ್ಲೋರಲ್ಲೇ ಇರ್ತದೆ. ಅದು ಏನೈತೆ ಐದನೇ ಫ್ಲೋರಲ್ಲಿ ನೋಡ್ಬಿಡ್ಬೇಕು ಮಮ್ಮಿ, ನಾನು ಟೆನ್ಷನ್ ಆಗ್ಬಿಟ್ಟಿದ್ದೀನಿ ನಾನು.
ಮನೆ ಮನೆ ಐದನೇ ಫ್ಲೋರಲ್ಲಿ ಮನೆಯಿಂದ ಬರ್ಬೇಕಲ್ಲ, ಬಂತು ನೋಡು.
ಮೋಸ್ಟ್ ಫಿಫ್ತ್ ಫ್ಲೋರ್ ಹೋಗೋ ಇವ್ರಂದ್ರೆ ಐದನೇ ಫ್ಲೋರ್, ಅವ್ರಿಗೊಂದು ಅವಾರ್ಡ್ ಕೊಡಿಸ್ಬಿಡೋಣ.
ಇವಾಗ ಬರ್ತಾರೆ ನೋಡಿ ಇವರು ಐದನೇ ಫ್ಲೋರಲ್ಲಿ ಯಾರು.
ಬತ್ತವ್ರ ಬತ್ತಿಲ್ವಾ, ಯಾರು ಬರಲ್ಲ, ಹೋಗಿರ್ತಾರೆ ಅನ್ಸುತ್ತೆ I think.
ಹ್ಞೂ, ಇವರೇ ಐದನೇ ಫ್ಲೋರಲ್ಲಿ.
ಸೊ ನಡೀರಿ.
ಕೆಳಗಡೆ ಹೋಗ್ತಿದ್ದೀರಾ?
ಬೇಸ್ಮೆಂಟ್ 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 ಬಿ ಹೋತಮ್ಮ.
ಹಾಕಿತ್ತಲ್ಲ.
ಬಿ ಬಿ
ಹಾಂ, ಐದನೇ ಫ್ಲೋರಲ್ಲಿ
ಎಸ್, ಅದು ಆ್ಯಕ್ಚುಲಿ ಯಾವಾಗ ನೋಡಿದ್ರೆ ಐದನೇ ಫ್ಲೋರಲ್ಲೇ ಇರುತ್ತೆ.
ನಾವು ಅಷ್ಟೊಂದು ಯೂಸ್ ಮಾಡಲ್ಲ ಸರ್, ಒಂದ್ ಅಲ್ಲೇ ಸೆಟ್ ಆಗ್ಬಿಡ್ತದೆ.
ಹಾಂ, ನಾವು ಅರ್ಜೆಂಟ್ ಹೋಗ್ಬೇಕ.
ಹೌದು, ಅದೇನು ಮಾಡೋಕ್ಕಾಗಲ್ಲ ಅದು. ಐದನೇ ಫ್ಲೋರಿಂದ ಅವರೇ ಅವರೇ ಮನೇಲಿರೋದು. ಸೊ ಅವರು ಕನ್ನಡದವರೇ. ಕಾಯ್ಸ್, ಇನ್ನೊಂದು ಎರಡು ಮೂರು ದಿನ ಈ ಲುಕ್ಕು ಫುಲ್ಲು ಡಬಾರ್. ಶೂಟಿಂಗ್ ಕಂಪ್ಲೀಟ್ ಆದಷ್ಟು ಫುಲ್ ಸ್ಮಾರ್ಟ್ ಬಾಯ್ ಆಗ್ಬಿಡ್ತೀನಿ. ಮೈಸೂರಲ್ಲಿ ಶೂಟಿಂಗ್ ಇರುತ್ತೆ, ಅದನ್ನು ವ್ಲಾಗ್ ಮಾಡ್ತೀನಿ ನಿಮಗೆ. ಸೊ ಎಲ್ಲರೂ ಹೋಗ್ಬೇಕಾದ್ರೆ ನಮ್ಮಮ್ಮ ಕೆಲಸ ಹೇಳ್ತಾರೆ, ಅದೊಂಥರ ಒಂಥರ ಅದು ಕೆಲಸ ಮಾಡ್ಕೊಟ್ಬಿಟ್ಟೆ ಹೋಗ್ಬೇಕು. ಫುಲ್ ಬೇಸ್ಮೆಂಟಲ್ಲಿ ಫುಲ್ ಕತ್ಲಿಲ್ಲಿ ನನ್ನಲ್ಲಿ ಹುಡ್ಕೊಂಡು ಹೋಗುವ ಆಸೆ ಕನ್ನಡಿಯಲ್ಲಿ ನಾನು. ಆ್ಯಕ್ಚುಲಿ ನಮ್ಮ ಅಮ್ಮದು ಫೋನ್ ರೆಡಿ ಮಾಡಿಸ್ಬೇಕಾಗಿತ್ತು ಗೈಸ್, ಅವರು ಬಾಗಿಲು ಹಾಕೊಂಡು ಹೋಗ್ಬಿಟ್ಟಿದ್ದಾರೆ. ಚೆನ್ನಾಗಿದೆಯಲ್ಲ ಅದೊಂಥರ ಫ್ರೇಮು. ಸೊ ಹಂಗೆ ಸ್ವಲ್ಪ ಐಟಮ್ ತರಬೇಕಿತ್ತು, ಇಲ್ಲ ಅಮ್ಮ ತಗೋತಾ ಇದ್ದಾರೆ. ತಗೊಟ್ಬಿಟ್ಟು ಅಂಗಡಿ ಬಾಗಿಲು ತೆಗೆದ್ಬಿಟ್ಟು ನಾವು ಸೀದಾ ಫಂಕ್ಷನ್ಗೆ ಹೋಗ್ಬಿಟ್ಟು. ಫಂಕ್ಷನ್ಗೆ ನಮ್ಮ ಫ್ರೆಂಡ್ಸ್ ಎಲ್ಲ ಮುಂದೆ ಹೋದ್ರು, ಕ್ಯಾಮ್ರಾಗ ಅವ್ರು ಯಾರು ಕಾಣಿಸ್ಕೊಂಡಿಲ್ಲ, ನಾಚ್ಕೋತಾ ಇದ್ದಾರೆ. ಸೊ ನೋಡಿ, ಬೆಂಗಳೂರಲ್ಲಿ ಒಂದು ಹಳ್ಳಿ ಫೀಲ್ ಹೆಂಗಿದೆ ನೋಡಿ. ಓಕೆನಾ, ಇದು ಫುಲ್ ಡೆವಲಪ್ಡ್ ಏರಿಯಾ ಇದು, ಬಟ್ ಸ್ಟಿಲ್ ಆದ್ರೂ ಇಲ್ಲೆಲ್ಲ ಹಂಗೆ ಕಲ್ಚರ್ ನೋಡಿ ಹೆಂಗಿದೆ, ಹಳ್ಳಿ ಥರ. ನಮ್ಮ ರೈತರು ಎಲ್ಲ ಕಡೆ ಇರ್ತಾರೆ, ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ. ಈಗ ನಿಮ್ಗೆ ಬೆಂಗಳೂರು ಅಂತ ಫೀಲ್ ಆಗುತ್ತಾ? ಅದೊಂದು ಹಳ್ಳಿ ಅಂತ ಫೀಲ್ ಆಗಲ್ಲ? ಸೂಪರ್. ಈ ರಘು ಇದ್ದಾರೆ, ವ್ಲಾಗಲ್ಲಿ ಬರ್ತಾ ಇರೋದ್ರಿಂದ ಫುಲ್ಲು ಫೇಮಸ್ ಆಗಿ ಅಭಿಮಾನಿಗಳೆಲ್ಲ ಉಟ್ಕೊಂಡಿದ್ದಾರೆ.
ಹ್ಮ್
ಏನು ಹೇಳ್ತೀರ ರಘು?
ನೋಡಿ, ಇವರೇ ನಮ್ಮ ಅಭಿಮಾನಿ.
ರಘು ಫ್ರೆಂಡ್ಸು ಅವರು ನಾಚ್ಕೋತಾ ಇದ್ದಾರೆ.
ಹ್ಮ್ ಆರಾಮ.
ಸೊ ಇದು ಫಂಕ್ಷನ್ ನೋಡಿ, ಅಭಿಮಾನಿಗಳೆಲ್ಲ ಇವರು ಫೋಟೋ ಎಲ್ಲ ತೆಗೆಸ್ಕೋತಾರಲ್ಲ ಅವರು.
ಮೊನ್ನೆ ಯಾವ್ದೋ ಗಾಡಿಯಲ್ಲಿ ಹೋಗ್ತಾ ಇದ್ದಾನೆ ನೀನು. ಫ್ರೆಂಡ್ ಮದುವೆ ಆಗಿ, ತಮ್ಮನ ಮದುವೆ ಆಗಿ.
ಹಾಂ
ಮತ್ತೆ ಯಾರು ಗೊತ್ತಾ, ನಮ್ಮ ಫ್ರೆಂಡ್ ಅವ್ರ ತಮ್ಮನವ್ರ ಮದುವೆಗೆ ಬಂದಿರೋದು ನಾವು ಮಾರ್ಬಲಿ ಊಟಕ್ಕೆ.
ಹಾಂ
ನಮ್ದೆಲ್ಲ ಮದುವೆ ಊಟ ಎಲ್ಲ ಹಾಕಲ್ಲ, ಮದುವೆನ ಆಗಲ್ಲ.
ಊಟ ಎಲ್ಲ ಭರ್ಜರಿಯಾಗೈತೆ. ಈಗ ಫೈನಲ್ ಟಚ್ ಐಸ್ ಕ್ರೀಮು ಇದನ್ನು ತಿನ್ಬಿಟ್ಟು ಮನೆ ಕಡೆ ಹೊರಡಬೇಕು. ಓಕೆ ಗಾಯ್ಸ್, ಹೋಗಿ ಫಂಕ್ಷನಲ್ಲಿ ಊಟ ಮಾಡ್ಕೊಂಡು ಹಂಗೆ ಫ್ರೆಂಡ್ಸ್ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಬರೋದಕ್ಕೆ ಟೈಮ್ ಈಗ ಎಕ್ಸಾಕ್ಟ್ ನಾಲ್ಕು ಗಂಟೆ ಆಗಿದೆ. ಡೈರೆಕ್ಟ್ ಅಂಗಡಿಗೆ ಬಂದೆ, ಅಮ್ಮಗೆ ರೆಸ್ಟ್ ಕೊಡಬೇಕು, ನಾನು ಅಂಗಡಿಲೇ ಇರಬೇಕು ಅಂತ. ಬಂದಾಗ ನಮ್ಮಮ್ಮ, ನಿಮ್ಮಮ್ಮನ ಅಕ್ಷರ ನೋಡಲ್ವ ನೀನು, ನಿಮ್ಮಮ್ಮ ಎಷ್ಟು ಚೆನ್ನಾಗಿ ಬರ್ದೈತೆ, ಬೇರೆ ಬರ್ದಾರೆ, ಅದನ್ನು ನಿಮಗೂ ತೋರಿಸ್ತೀನಿ. ನಮ್ಮಮ್ಮಗೆ ಓದಿನಲ್ಲಿ ಎಷ್ಟು ಆಸಕ್ತಿ ಇತ್ತು, ಇನ್ನೂ ಹಿಂಗೆ ನೆನ್ಪಿಟ್ಕೊಂಡು ಇದ್ದಾರೆ ಅಂತ.
ಬೇಡ. ಏ, ತಪ್ಪು ತಪ್ಪು ಬರ್ದಿರ್ತೀನಿ, ಬೇಡ.
ಇಲ್ಲ ಬಿಡು, ಏನು ತಪ್ಪು ತಪ್ಪಿರೋದು, ಇಲ್ಲ ಇರು ಮಮ್ಮಿ.
ನಿಜ. ಹ್ಮ್. ಏ, ಬೇಡ.
ಗೈಸ್ ನೋಡಿ, ನಮ್ಮ ಅಮ್ಮ ಪಾಪ ಎಷ್ಟು ಚೆನ್ನಾಗಿ ಬರ್ದವ್ರೆ, ಖುಷಿ ಆಗುತ್ತೆ. ಅಟ್ಲೀಸ್ಟ್ ಬರ್ದಿ ಬರ್ದವ್ರೆ ನಮ್ಮಮ್ಮ, ಓದಿರೋ ಐದನೇ ಕ್ಲಾಸ್ ಆವಾಗ. ಇಲ್ಲಿ ನೋಡಿ, ನಾನು ಕೊಡಬೇಕು ಅಂದ್ಬಿಟ್ಟು ಏನೇನೋ ಬರ್ದಿದ್ದಾರೆ. ಗೈಸ್ ಈಗ ಟೈಮ್ ಬಂದು ಐದು ಐವತ್ತಾಗಿದೆ. ತುಂಬ ಜನ ಹೇಳ್ತೀರಾ ಬ್ರೋ Daily Vlog ಮಾಡ್ತೀನಿ ಅಂತೀರಾ, ಮಾಡೋದೇ ಇಲ್ಲ, ಕಂಟಿನ್ಯೂಸ್ ಆಗಿ ಹಾಕಿ ಅಂತ. ಬಟ್ ನನಗೂ ಹಾಕೋಕ್ಕೆ ಇಷ್ಟನೇ, ಬಟ್ ನನಗೆ ನಿಜವಾಗ್ಲೂ ಟೈಮ್ ಇಲ್ಲ ಗೈಸ್. ನೀವು ನೋಡ್ತಾ ಇರ್ಬೋದು, ಲಾಸ್ಟ್ ಪ್ರೀವಿಯಸ್ ಅಲ್ಲಿ ವ್ಲಾಗ್ ಎಲ್ಲ ಮಾಡಿದಾಗ ಅಂಗಡಿಯಿಂದನೇ ಮಾಡಿದ್ದೆ. ಈಗ ಸೊ ಅಂಗಡಿಲೇ ಇದ್ದೀನಿ ನಾನು ಇವಾಗ್ಲೂ. ಅಂಗಡಿಲಿ ಐಟಮ್ ತರಬೇಕಾಗುತ್ತೆ, ಹಿಂಗೆ ವ್ಯಾಪಾರ ಮಾಡಬೇಕಾಗುತ್ತೆ, ಅಮ್ಮನ ಮನೆ ಕಳಿಸ್ಬೇಕು. ಅಂದರೆ ಜಾಸ್ತಿ ಸಮಯ ಅಂಗಡೀಲಿ ನಾನೇ ಇರ್ತೀನಿ, ಅದರಿಂದ ನಾನು ಹೊರಗಡೆ ಹೋಗಿ ವೀಡಿಯೋ ಮಾಡೋಕ್ಕಾಗಲ್ಲ. ಆ್ಯಂಡ್ ಇನ್ನೊಂದು, ಕೆಲವು ಫ್ರೆಂಡ್ಸ್ ಮಾತ್ರ ನನಗೆ ವೀಡಿಯೋದಲ್ಲಿ ಕಾಣಿಸ್ಕೋತಾರೆ, ಸಪೋರ್ಟ್ ಮಾಡ್ತಾರೆ. ಇನ್ನು ಕೆಲವು ಫ್ರೆಂಡ್ಸು ಅವ್ರು ವೀಡಿಯೋದಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ, ಆ್ಯಂಡ್ ಅವರು ಬ್ಯುಸಿ ಇರ್ತಾರೆ ಕೆಲಸದಲ್ಲಿ, ಅದು ಇದು ಅಂತ. ಸೊ ಅದಕ್ಕೋಸ್ಕರ ನನಗೆ ಜಾಸ್ತಿ ವೀಡಿಯೋಸ್ನ ಮಾಡೋಕ್ಕಾಗ್ತಿಲ್ಲ. ಇನ್ನು ಸೋಲೋ ಹೋಗಿ ಮಾಡೋಣ ಅಂತಂದರೆ ಇಲ್ಲಿ ಅಂಗಡಿನ ಬಿಟ್ಟು ಹೋಗೋಕ್ಕಾಗಲ್ಲ. ಇದು ಜಾಸ್ತಿ ನನಗೆ ನೋಡಿ, ಹಿಂಗೆ ಕಸ್ಟಮರ್ಸ್ ಬರ್ತಾ ಇರ್ತಾರೆ, ಹಿಂಗೆ ಕಸ್ಟಮರ್ಸ್ ಬರ್ತಾ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನನಗೆ ತುಂಬ ಬೇಜಾರು, ಅದಕ್ಕೆ ಡೈಲಿ ವೀಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ, ಹೊರಗಡೆ ಹೋಗಿನೂ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಆದಷ್ಟು ಬೇಗ ಅದರ ಒಂದು ನಿರ್ಧಾರ ತೊಗೊಂಡು ನಾವು ಒಳ್ಳೊಳ್ಳೆ ಕಂಟೆಂಟ್ ಮಾಡಿ ವೀಡಿಯೋಸ್ ಮಾಡೋಣ ಅಂತ ನನಗೂ ಪ್ಲ್ಯಾನ್ ಇದೆ. ಸೊ ನೋಡೋಣ ಯಾವ ಥರ ಆಗುತ್ತೆ ಅಂತ. ಕೆಲಸ ಮಾಡಿಕೊಂಡು ವ್ಲಾಗ್ಸ್ ಡೈಲಿ ಮಾಡ್ತೀನಿ ಅನ್ನೋದು ಸ್ವಲ್ಪ ತುಂಬ ಕಷ್ಟ. ಈಗ ನಾವು ಸೀರಿಯಲ್ ಆಗಲಿ ಸಿನಿಮಾ ಆಗಲಿ ಒಂದು ದಿನ ಎಲ್ಲ ಹೆಂಗೆ ಟೈಮ್ ಕೊಡ್ತೀರೋ, ವ್ಲಾಗಿಂಗು ಅಷ್ಟೇ ಒಂದು ದಿನ ಎಲ್ಲ ಟೈಮ್ ಕೊಡಬೇಕು. ಈ ಕಡೆ ನಾನು ಕೆಲಸ ಮಾಡಿಕೊಂಡು ಈ ಕಡೆ ಇದು ಮಾಡ್ತೀನಿ ಅಂದರೆ ಡೈಲಿ ಮಾಡೋದಕ್ಕಾಗಲ್ಲ. ಸೊ ಈ ಥರ ಪ್ರಾಬ್ಲಮ್ಸ್ ಆಗ್ತಾ ಇರುತ್ತೆ, ನನಗೂ ಇದೇ ಪ್ರಾಬ್ಲಮ್ ಆಗ್ತಿರೋ, ಅದಕ್ಕೆ ಡೈಲಿ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಸೊ ಇದು ಮೇಯ್ನ್ ಪ್ರಾಬ್ಲಮ್ ಗೈಸ್ ನಂದು. ಚಿಲ್ಲರೆ ಅಂಗಡಿ ಇಟ್ಟವ್ರಿಗೆ ಅರ್ಥ ಆಗುತ್ತೆ, ಅಂಗಡಿ ಬಿಟ್ಟು ಎಲ್ಲೂ ಹೋಗೋಕ್ಕಾಗಲ್ಲ. ಏಕೆಂದರೆ ರೀಸೆಂಟ್ಲಿ ಅಣ್ಣನ ಮದುವೆ ಇತ್ತಂತ ತುಂಬ ಸಲ ರಜೆ ಮಾಡಿಬಿಟ್ಟಿದ್ರಿ, ಇನ್ನು ರಜಾನೂ ಮಾಡೋಕ್ಕಾಗಲ್ಲ. ಯಾರು ಒಬ್ರು ಇರಬೇಕು ಅಂಗಡೀಲಿ, ಇಲ್ಲ ಅಂತಂದರೆ ತುಂಬಾ ಕಷ್ಟ ನಡೆಸೋದು. ಓಕೆ ಗಾಯ್ಸ್, ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಈಗ ಜಿಮ್ಗೂ ಹೋಗ್ತಾ ಇದ್ದೀನಿ. ತುಂಬ ಸಲ ಜಾಯ್ನ್ ಆಗಿ ಜಿಮ್ನ ಬಿಟ್ಟು ಬಿಟ್ಟು ತುಂಬ ದುಡ್ಡು ವೇಸ್ಟ್ ಮಾಡಿಬಿಟ್ಟಿದ್ದೀನಿ. ಬಟ್ ಈ ಸಲ ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಮಾಡಿ ಬಾಡಿ ಚೇಂಜ್ ತರಲೇಬೇಕು ಅಂತ ಇದ್ದೀನಿ. ಆ್ಯಕ್ಚುಲಿ ಸ್ವಲ್ಪ ದಪ್ಪನೂ ಆಗ್ಬಿಟ್ಟಿದ್ದೀನಿ. ಸೊ ಅದಕ್ಕೋಸ್ಕರ ನಿನ್ನೆನೇ ಜಾಯ್ನ್ ಆಗಿದ್ದು. ಸೊ ಇವಾಗ ಜಿಮ್ಗೆ ಹೋಗೋಣ, ಪೆಟ್ರೋಲ್ ಹಾಕ್ಸ್ಕೊಂಡು. ಆಲ್ರೆಡಿ ಈಗ ಏಳು ಕಾಲಾಗಿದೆ, ಇನ್ನೇನು I P L match ಬೇರೆ ಸ್ಟಾರ್ಟ್ ಆಗಿಬಿಡುತ್ತೆ. ಬೇಗ ಹೋಗಿ just warm up, starting days ಅಲ್ವಾ, ವರ್ಕೌಟ್ ಮಾಡಿಕೊಂಡು ಬರೋದೆ. ಸೊ ಬನ್ನಿ ಈಗ ಜಿಮ್ಗೆ ಹೋಗೋಣ. ಜಿಮ್ಮಿಗೆ ಬಂದಿದ್ದೀನಿ, ಈಗ ಲಿಫ್ಟಲ್ಲಿ ಹೋಗ್ತಾ ಇದ್ದೀನಿ. ವರ್ಕೌಟ್ ಮಾಡಿ ನಾನು ನಿಮಗೆ ಸಿಗ್ತೀನಿ. ಓಕೆ, ಇಲ್ಲಿ ಮಹೇಶ್ ಅವರು ಇದ್ದಾರೆ, ಫುಲ್ ಬೈಸಿಪ್ಸ್ ವರ್ಕೌಟ್. ಮಹೇಶ ತೋರ್ಸಲ್ಲ ಸರಿ, ಶೋ ಮೀ your biceps. ಏ ಇಲ್ಲೇ ತೋರ್ಸಪ್ಪ, ತೆಗಿಬೇಕು, ತೆಗೆದು ತೋರಿಸ್ಬೇಕು.
ನಿಂತ್ಕೊಂಡು ಪೋಸ್ ಹೊಡಿ ಸುಮ್ಮನೆ.
ಏ ಬ್ರೋ, ಅದೆಲ್ಲ ಬರಲ್ಲ ಸುಮ್ಮನೆ. ನಾನು ಇಪ್ಪ ಕಾಮಿಡಿ ಮಾಡ್ತಾ ಇದ್ದಾನೆ ನೀನು.
ಬೈಸಿಪ್ಸ್ ಬೈಸಿಪ್ಸು. ಆ್ಯಕ್ಚುಲಿ ನನಗೆ ಮಹೇಶ್ ಬಾಡಿ ಇಷ್ಟ ಗುರು. ಹಿಂಗೆ ತಿರ್ಬಿಟ್ಟು ಇಲ್ಲಿ ಲೈಗರ್. ನಾನು ಕೇಳಿದೆ ಏನಂತ, ಹಿಂಗೆ ಕ್ಲೋಸ್ ಆದರೆ ಟೈಗರ್, ಆಹಾ ಲಯನ್ನು, ಹಿಂಗಾದ್ರೆ ಟೈಗರ್, ಎರಡು ಸೇರಿದ್ರೆ ಲೈಗರ್. ಏನು ಹೇಳ್ತೀಯ ಮಚ್ಚ ಅದ್ರ ಬಗ್ಗೆ?
ಅದಕ್ಕೆ ಜಿಲೇಬಿ ಹಾಕಿ ಕೇಳೋದು, ಜಿಲೇಬಿ ತಿನ್ನಿಸ್ತಾನೆ ಅದಕ್ಕೆ.
ಜಿಲೇಬಿ ತಿನ್ನುತ್ತ ಅದು ಮಚ್ಚ?
ಹ್ಞೂ,
ಹೊಟ್ಟೆಗೆ ಏನು ತಿನ್ನುತ್ತದು?
Jalebi, jalebi, Jalebi.
Only chicken, mutton, non veg only.
ನೀನೇ ನೀನೇ ನೀನು ಯಾವ್ದು ಹಾಕ್ಸ್ತೀಯಾ?
ನಿಂತೆಲ್ಲ ಕೇಳ್ತಾರ ಸರ್.
ಹಾ, ನಾನು ನಿನ್ನ ಹಾಕ್ತೀನಿ ಮಚ್ಚ.
ನೀ ಯಾವ್ದು ಹಾಕ್ಸ್ತೀಯಾ? ನನ್ನ
ಫುಲ್ ಸೆಲೆಬ್ರೇಟ್ ಆಗುತ್ತೆ ನೆಕ್ಸ್ಟ್ ಇಲ್ಲಿ ಅಂತ ಹಾಕ್ಸ್ಕೊಂಡು.
ಅಯ್ಯೋ. Okay guys, full workout, full ಬೆವರು ಎಲ್ಲ ಸೋರಿದೆ. ಸ್ಟಾರ್ಟಿಂಗ್ ಎರಡು ದಿನ ಆಯ್ತಲ್ಲ, ಅದಕ್ಕೆ ಜಾಸ್ತಿ ಮಾಡ್ತಾಯಿಲ್ಲ.
ಪ್ರೋಗ್ರೆಸ್.
ಆಯಿತು. ಸೊ ಈಗ ಅಮ್ಮ ಹೋಗ್ತಾ ಇದೀವಿ ಮನೆಗೆ. ಫುಲ್ ರಘು ಫುಲ್ ಫಿಟ್ ಆಗಿಬಿಡೋರಪ್ಪ, ಒಂಥರ ಫುಲ್ಲು ಫಿಟ್ ಬಾಡಿ ಅವ್ರದ್ದು. ಮಹೇಶ್ ಆಲ್ಸೋ ನಮ್ಮ ಲೈಗರ್ ಅಷ್ಟೇ. ಮಹೇಶ ಲೈಗರ್ ಅಂತ ಕರೀಲ್ಲ ನೀನಾ?
ಯಾಕೆ ಬ್ರೋ, ಲೈಗರ?
ಲೈಗರ್ ಹಾಂ.
ಲೈಗರ ಬೇಡ ಬ್ರೋ, ಲೈಗರ್ ಎಲ್ಲ ಬೇಡ, ಮಹೇಶ ಚೆನ್ನಾಗಿದೆ.
Okay guys, welcome back. ಜಿಮ್ಮಿಂದ ಬಂದು ಫ್ರೆಂಡ್ಸ್ ಜೊತೆ ಮಾತಾಡಿಕೊಂಡು ಹಂಗೆ ಮನೆಗೆ ಬಂದೆ. ಇನ್ನೂ ಅಡುಗೆ ಮಾಡಿರಲಿಲ್ಲ, ಸೊ ಅದಕ್ಕೆ ಹಂಗೆ ರೆಸ್ಟ್ ತಗೋತಾ ಇದ್ದೆ. ಫೈನಲಿ ಅಡುಗೆ ಮಾಡಿದ್ರು, ತಿಂದೆ. ತಿಂದ್ಬಿಟ್ಟು ಇವಾಗ ಮಲ್ಕೊಳ್ಳೋಣ ಅಂತ ಹಾಸಿಗೆ ಮೇಲೆ ಬಂದಿದ್ದೀನಿ. ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಮೈಕೈ ನೋವ್ತಾ ಇದೆ. ಡಿಪ್ಸ್ ಎಲ್ಲ ಮಾಡಿದ್ದು, ವರ್ಕೌಟ್ ಮಾಡಿದ್ದೆಲ್ಲ ತುಂಬ ದಿನ ಆಗಿತ್ತು, ಬಾಡಿ ಫುಲ್ಲು ರೆಸ್ಟ್ ಹಿಡಿದೋಗಿತ್ತು. ಸೊ ಅದಕ್ಕೋಸ್ಕರ ಸೊ ಮಲ್ಗೋಣ ಅಂತ ಬಂದಿದ್ದೀನಿ ಗೈಸ್. ಇದಿಷ್ಟು ಇವತ್ತಿನ ನಂದು ಲೈಫ್ ಸ್ಟೈಲ್ ವ್ಲಾಗ್. ಹೋಪ್ಫುಲಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಆ್ಯಂಡ್ ಹೊಸಬ್ರು ಯಾರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್ ನಾಳೆನೇ, ಓಕೆನಾ? ಹುಷಾರಾಗಿರಿ, ಖುಷಿ ಖುಷಿಯಾಗಿರಿ. Bye bye, take care, love you all, tata.